ಎಲ್ಲರಿಗೂ ಪ್ರೀತಿಯ ಹುಡುಗ ಪ್ರವೀಣನ ನಮಸ್ಕಾರಗಳು.
ಎಲ್ಲರಿಗೂ ಪ್ರೀತಿಯ ಹುಡುಗ ಪ್ರವೀಣನ ನಮಸ್ಕಾರಗಳು.
ಈ ಕಥೆಯ ಹೆಸರು ಒಂದು ಬೊಂಬೆಯ ಕತೆ.
ಈ ಕಥೆಯ ಹೆಸರು ಒಂದು ಬೊಂಬೆಯ ಕತೆ.
ಈ ಕಥೆಯಲ್ಲಿ ಬರುವ ಎಲ್ಲ ವಿಷಯಗಳು ಮತ್ತು ಪಾತ್ರಗಳು ಬರೀ ಕಲ್ಪನೆ ಅಷ್ಟೇ.
ಈ ಕಥೆಯಲ್ಲಿ ಬರುವ ಎಲ್ಲ ವಿಷಯಗಳು ಪಾತ್ರಗಳು ಬರೀ ಕಲ್ಪನೆ ಅಷ್ಟೇ.
ಇದರಲ್ಲಿ ಏನೇ ತಪ್ಪುಗಳಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಇದರಲ್ಲಿ ಏನೇ ತಪ್ಪುಗಳಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಒಂದು ಊರಿನಲ್ಲಿ ಇಬ್ಬರು ಪ್ರೇಮಿಗಳಿದ್ದರು.
ಒಂದು ಊರಿನಲ್ಲಿ ಇಬ್ಬರು ಪ್ರೇಮಿಗಳಿದ್ದರು.
ಆ ಪ್ರೇಮಿಗಳ ಹೆಸರು ಸಂಜನಾ ಮತ್ತು ಸುರೇಶ್.
ಆ ಪ್ರೇಮಿಗಳ ಹೆಸರು ಸಂಜನಾ ಮತ್ತು ಸುರೇಶ್.
ಈ ಇಬ್ಬರು ಪ್ರೇಮಿಗಳು ನಾಲ್ಕೈದು ವರ್ಷಗಳಿಂದ ಜೋಡಿ ಹಕ್ಕಿಗಳ ಹಾಗೆ ಪ್ರೀತಿಯಲ್ಲಿ ಮಗ್ನರಾಗಿದ್ದರು.
ಈ ಇಬ್ಬರು ಪ್ರೇಮಿಗಳು ನಾಲ್ಕೈದು ವರ್ಷಗಳಿಂದ ಜೋಡಿ ಹಕ್ಕಿಗಳ ಹಾಗೆ ಪ್ರೀತಿಯಲ್ಲಿ ಮಗ್ನರಾಗಿದ್ದರು.
ಕಾಲ ಕಳೆದ ಹಾಗೆ ಈ ಪ್ರೇಮಿಗಳಿಗೆ ಜಾತಿ ಭೇದ ಎಂಬ ಕಂಟಕವು ಶುರುವಾಯಿತು.
ಕಾಲ ಕಳೆದ ಹಾಗೆ ಈ ಪ್ರೇಮಿಗಳಿಗೆ ಜಾತಿ ಭೇದ ಎಂಬ ಕಂಟಕವು ಶುರುವಾಯಿತು.
ಈಗೊಂದು ದಿನ ಈ ಪ್ರೇಮಿಗಳು ಕುಳಿತು ಮಾತನಾಡುವ ಸಂದರ್ಭದಲ್ಲಿ ಸಂಜನಾಳ ಅಣ್ಣನಾದ ರಮೇಶನು ಅವರಿಬ್ಬರನ್ನು ನೋಡಿ ಮನಸ್ಸಿನಲ್ಲಿಯೇ ಕೋಪಗೊಂಡನು.
ಈಗೊಂದು ದಿನ ಈ ಪ್ರೇಮಿಗಳು ಕುಳಿತು ಮಾತನಾಡುವ ಸಂದರ್ಭದಲ್ಲಿ ಸಂಜನಾಳ ಅಣ್ಣನಾದ ರಮೇಶನು ಅವರಿಬ್ಬರನ್ನು ನೋಡಿ ಮನಸ್ಸಿನಲ್ಲಿಯೇ ಕೋಪಗೊಂಡನು.
ನಂತರ ಒಂದು ದಿನ ಸುರೇಶ ಒಬ್ಬನೇ ಇರುವುದನ್ನು ನೋಡಿ ಆತನನ್ನು ಕರೆದು, ನೀನು ಮಾಡುತ್ತಿರುವುದು ಸರಿಯಿಲ್ಲ, ನೀನು ಕೆಳಜಾತಿಯವನು, ನನ್ನ ತಂಗಿ ಮೇಲ್ಜಾತಿಯವಳು, ಆದುದರಿಂದ ಇದನ್ನು ಇಲ್ಲಿಯೇ ಮರೆತು ಬಿಡು ಎಂದನು.
ನಂತರ ಒಂದು ದಿನ ಸುರೇಶ ಒಬ್ಬನೇ ಇರುವುದನ್ನು ನೋಡಿ ಆತನನ್ನು ಕರೆದು, ನೀನು ಮಾಡುತ್ತಿರುವುದು ಸರಿಯಿಲ್ಲ, ನೀನು ಕೆಳಜಾತಿಯವನು, ನನ್ನ ತಂಗಿ ಮೇಲ್ಜಾತಿಯವಳು, ಆದುದರಿಂದ ಇದನ್ನು ಇಲ್ಲಿಯೇ ಮರೆತು ಬಿಡು ಎಂದನು.
ಅದಕ್ಕೆ ಏನೂ ಉತ್ತರ ನೀಡದೆ, ಯಾವುದನ್ನು ತಲೆ ಕೆಡಿಸಿಕೊಳ್ಳದೆ ಸುರೇಶನು ಹೊರಟು ಹೋದನು ಹೊರಟಿ ಹೋದನು.
ಅದಕ್ಕೆ ಏನೂ ಉತ್ತರ ನೀಡದೆ, ಯಾವುದನ್ನು ತಲೆ ಕೆಡಿಸಿಕೊಳ್ಳದೆ ಸುರೇಶನು ಹೊರಟು ಹೋದನು ಹೊರಟಿ ಹೋದನು.
ಹೀಗೆ ಕಾಲ ಹೋಗುವ ಹೋಗುತ್ತಾ ಇತ್ತು.
ಹೀಗೆ ಕಾಲ ಹೋಗುವ ಹೋಗುತ್ತಾ ಇತ್ತು.
ಒಂದು ದಿನ ಸಂಜನಾಳ ಅಣ್ಣ ನ್ಯಾಯ ಪಂಚಾಯಿತಿ ಮಾಡಿ ಆ ಇಬ್ಬರು ಪ್ರೇಮಿಗಳಿಗೆ ಬುದ್ಧಿ ಏಳಿಸ ಬುದ್ಧಿ ಏಳಲು ಏಳಿಸಲು ಪ್ರಯತ್ನಿಸಿದನು.
ಒಂದು ದಿನ ಸಂಜನಾಳ ಅಣ್ಣ ನ್ಯಾಯ ಪಂಚಾಯಿತಿ ಮಾಡಿ ಆ ಇಬ್ಬರು ಪ್ರೇಮಿಗಳಿಗೆ ಬುದ್ಧಿ ಏಳಿಸ ಬುದ್ಧಿ ಹೇಳಲು ಏಳಿಸಲು ಪ್ರಯತ್ನಿಸಿದನು.
ಯಜಮಾನರು ಮತ್ತು ಊರಿನ ಹಿರಿಯವರೆಲ್ಲ ಆ ಪ್ರೇಮಿಗಳಿಗೆ ಇದು ತಪ್ಪು, ನೀವು ಇದನ್ನು ಇಲ್ಲಿಯೇ ಮರೆತು ಬಿಡಿ ಎಂದು ಹೇಳಿದರು.
ಯಜಮಾನರು ಮತ್ತು ಊರಿನ ಹಿರಿಯವರೆಲ್ಲ ಆ ಪ್ರೇಮಿಗಳಿಗೆ, ಇದು ತಪ್ಪು, ನೀವು ಇದನ್ನು ಇಲ್ಲಿಯೇ ಮರೆತು ಬಿಡಿ ಎಂದು ಹೇಳಿದರು.
ಆದರೂ ಅವರು ಯಾವುದಕ್ಕೂ ಲೆಕ್ಕಿಸದೆ ತಮ್ಮ ಪ್ರೀತಿಯನ್ನು ಮುಂದುವರಿ ಮುಂದುವರಿಸುತ್ತಾ ಮುಂದುವರೆದರು.
ಆದರೂ ಅವರು ಯಾವುದಕ್ಕೂ ಲೆಕ್ಕಿಸದೆ ತಮ್ಮ ಪ್ರೀತಿಯನ್ನು ಮುಂದುವರಿ ಮುಂದುವರಿಸುತ್ತಾ ಮುಂದುವರೆದರು.
ಕಾಲ ಕಳೆದ ಹಾಗೆ ಹೀಗೊಂದು ದಿನ ರಮೇಶ ಮತ್ತು ಅವನ ಸ್ನೇಹಿತರು ಈ ಇಬ್ಬರು ಪ್ರೇಮಿಗಳನ್ನು ದೂರ ಮಾಡಲು ನಿರ್ಧರಿಸಿ ನಿರ್ಧರಿಸಿ ಸುರೇಶನನ್ನು ಸಾಯಿಸಲು ಒಂದು ಯೋಜನೆಯನ್ನು ರೂಪಿಸಿದರು.
ಕಾಲ ಕಳೆದ ಹಾಗೆ ಹೀಗೊಂದು ದಿನ ರಮೇಶ ಮತ್ತು ಅವನ ಸ್ನೇಹಿತರು ಈ ಇಬ್ಬರು ಪ್ರೇಮಿಗಳನ್ನು ದೂರ ಮಾಡಲು ನಿರ್ಧರಿಸಿ ನಿರ್ಧರಿಸಿ ಸುರೇಶನನ್ನು ಸಾಯಿಸಲು ಒಂದು ಯೋಜನೆಯನ್ನು ರೂಪಿಸಿದರು.
ಯೋಜನೆಯಂತೆ ಒಂದು ದಿನ ಸುರೇಶನು ಎಲ್ಲಿಂದಲೋ ಬರುತ್ತಿದ್ದುದನ್ನು ಕಂಡ ರಮೇಶ ಮತ್ತವನ ಸ್ನೇಹಿತರು ಸುರೇಶನನ್ನು ಊರು ಹೊರಗೆ ಸಾಯಿಸಿ ಪಕ್ಕದಲ್ಲಿದ್ದ ಮರಕ್ಕೆ ನೇಣ ನೇಣು ಹಾಕಿ ನೇಣು ಬಿಗಿದುಕೊಂಡ ರೀತಿಯಲ್ಲಿ ಆತನನ್ನು ಸಾಯಿಸಿಬಿಟ್ಟರು.
ಯೋಜನೆಯಂತೆ ಒಂದು ದಿನ ಸುರೇಶನು ಎಲ್ಲಿಂದಲೋ ಬರುತ್ತಿದ್ದುದನ್ನು ಕಂಡ ರಮೇಶ ಮತ್ತವನ ಸ್ನೇಹಿತರು ಸುರೇಶನನ್ನು ಊರು ಹೊರಗೆ ಸಾಯಿಸಿ ಪಕ್ಕದಲ್ಲಿದ್ದ ಮರಕ್ಕೆ ನೇಣ ನೇಣು ಹಾಕಿ ನೇಣು ಬಿಗಿದುಕೊಂಡ ರೀತಿಯಲ್ಲಿ ಆತನನ್ನು ಸಾಯಿಸಿಬಿಟ್ಟರು.
ಮಾರನೆಯ ದಿನ ಊರು ಜನರು ಅದನ್ನು ನೋಡಿ ತುಂಬಾ ಮರುಗಿದರು.
ಮಾರನೆಯ ದಿನ ಊರು ಜನರು ಅದನ್ನು ನೋಡಿ ತುಂಬಾ ಮರುಗಿದರು.
ಸುರೇಶನ ತಂದೆ ತಾಯಿಯಂತೂ ಮಗನ ಸಾವಿಗೆ ತುಂಬಾ ಬೇಜಾರು ಮಾಡಿಕೊಂಡ್ ಮಾಡಿಕೊಂಡಿದ್ದರು.
ಸುರೇಶನ ತಂದೆ ತಾಯಿಯಂತೂ ಮಗನ ಸಾವಿಗೆ ತುಂಬಾ ಬೇಜಾರು ಮಾಡಿಕೊಂಡ್ ಮಾಡಿಕೊಂಡಿದ್ದರು.
ಆದರೂ ಸಹ ಅವರು ಯಾವುದೇ ರೀತಿಯ ಕೇಸು ಕಂಪ್ಲೇಂಟುಗಳನ್ನು ಕೊಡುವ ಗೋಜಿಗೆ ಹೋಗಲಿಲ್ಲ.
ಆದರೂ ಸಹ ಅವರು ಯಾವುದೇ ರೀತಿಯ ಕೇಸು ಕಂಪ್ಲೇಂಟುಗಳನ್ನು ಕೊಡುವ ಗೋಜಿಗೆ ಹೋಗಲಿಲ್ಲ.
ಏಕೆಂದರೆ ಅವರು ಬಡವರಾಗಿದ್ದರು.
ಏಕೆಂದರೆ ಅವರು ಬಡವರಾಗಿದ್ದರು.
ಆದುದರಿಂದ ಅವರು ಯಾವ ಕೇಸು ಮತ್ತು ಕಂಪ್ಲೇಂಟನ್ನು ಕೊಡಲು ಪ್ರಯತ್ನಿಸಲಿಲ್ಲ.
ಆದುದರಿಂದ ಅವರು ಯಾವ ಕೇಸು ಮತ್ತು ಕಂಪ್ಲೇಂಟನ್ನು ಕೊಡಲು ಪ್ರಯತ್ನಿಸಲಿಲ್ಲ.
ಕಾಲ ಕಳೆದ ಹಾಗೆ ಆ ಸಾವಿನ ಘಟನೆಯನ್ನು ಊರಿನ ಜನರು ಎಲ್ಲ ಮರೆತು ಬಿಟ್ಟರು.
ಕಾಲ ಕಳೆದ ಹಾಗೆ ಆ ಸಾವಿನ ಘಟನೆಯನ್ನು ಊರಿನ ಜನರು ಎಲ್ಲ ಮರೆತು ಬಿಟ್ಟರು.
ಆದರೆ ಸಂಜನಾಳಂತೂ ಆತನ ಆ ಘಟನೆಯನ್ನು ನೆನೆಸಿಕೊಂಡು ದಿನವೂ ಅಳುವುದು, ಆತನನ್ನು ನೆನ್ ಆತನ ನೆನಪಿನಲ್ಲಿಯೇ ಕಳೆದು ಹೋಗಿದ್ದಳು.
ಆದರೆ
ಹೀಗೆ ಕಾಲ ಮುಂದೆ ಹೋಗುತ್ತಾ ಇತ್ತು. ಸುರೇಶನು ಸತ್ತು ಮೂರು ತಿಂಗಳ ಮೂರು ತಿಂಗಳು ಕಳೆದವು. ಹೀಗೊಂದು ದಿನ ರಮೇಶನ ಸ್ನೇಹಿತನಾದ ಸುಬ್ಬಣ್ಣನು ಕೆರೆಗೆ ಈಜಾಡಲು ಹೋಗಿ ತನ್ನ ಪ್ರಾಣವನ್ನು ಕಳೆದುಕೊಂಡನು. ಅದೇನಾಯಿತೋ ಗೊತ್ತಿಲ್ಲ, ಸುಬ್ಬಣ್ಣನು ಕೆರೆಯಲ್ಲಿ ಮುಳುಗಿ ಸತ್ತು ಹೋದನು. ನಂತರ ಸುಬ್ಬಣ್ಣನ ಸಾವು ಸಾವಿನ ಸುದ್ದಿ ಮರೆತು ಹೋಗುವ ಮುನ್ನವೇ ಮತ್ತೊಂದು ಕರಾಳವಾದ ಘಟನೆ ನಡೆಯಿತು. ಅದೇನೆಂದರೆ, ಮತ್ತೊಬ್ಬ ಸ್ನೇಹಿತ ರಮೇಶನ ಮತ್ತೊಬ್ಬ ಸ್ನೇಹಿತನಾದ ರಾಮಯ್ಯನು ಸ್ಕೂಟರಿನಿಂದ ಸ್ಕೂಟರ್ ಓಡಿಸುವ ಸಮಯದಲ್ಲಿ ಹಳ್ಳದಲ್ಲಿ ಬಿದ್ದು ಸತ್ತು ಹೋದನು. ಹೀಗೆ ಆಗುತ್ತಿತ್ತು. ಆದರೆ ಊರಿನ ಜನರೆಲ್ಲರಿಗೂ ಸಂದೇಹ, ಏನಿದು ಹೀಗಾಯಿತಲ್ಲ ಎಂದು. ಹೀಗೆ ಕಾಲ ಮುಂದುವರಿಯುತ್ತಾ ಹೋದಂತೆ ಒಂದು ದಿನ ಒಂದು ದಿನ ಸಂಜನಾಳ ಅಣ್ಣನಾದ ರಮೇಶನ ರಮೇಶನ ಬಳಿಗೆ ಒಂದು ಬೊಂಬೆ ಬಂದಿ ಬಂದು ಕುಳಿತಿತು. ರಮೇಶ್ ರಮೇಶನು ಊಟ ಮಾಡುತ್ತಾ ಕುಳಿತಿದ್ದ. ಇದೇನು ಬೊಂಬೆ ನಡೆದುಕೊಂಡು ಬಂದಿತ್ತಲ್ಲ ಎಂದು ರಮೇಶನು ಆಶ್ಚರ್ಯಚಕಿತನಾದನು. ಊಟ ಮಾಡುವ ತಟ್ಟೆಯನ್ನು ಆ ಬೊಂಬೆಯು ಎಳೆಯಿತು. ಏನಿದು ಆಶ್ಚರ್ಯ ಎಂದು ರಮೇಶನು ದಂಗು ಬಡಿದ ಹಾಗೆ ಆದನು. ನಂತರ ರಮೇಶನಿಗೆ ಕತ್ತು ರಮೇಶನ ಕತ್ತನ್ನು ಆ ಬೊಂಬೆಯು ಹಿಡಿದು ಆತನನ್ನು ಊಟ ಮಾಡುವ ಊಟ ಮಾಡುವ ಸಂದರ್ಭದಲ್ಲಿಯೇ ಸಾಯಿಸಿಬಿಟ್ಟಿತು. ಆತನು ಕೂ ಕೂಗಾಡಿ ಕೂಗಾಡುತ್ತಾ ಅಲ್ಲೇ ಬಿದ್ದು ಸತ್ತು ಹೋದನು. ಅದನ್ನು ಕೇಳಿದ ರಮೇಶನ ತಾಯಿಯು ಏನಾಯಿತು ಎಂದು ನೋಡುವಷ್ಟರಲ್ಲಿ ಆತನ ಜೀವವು ಹೊರಟು ಹೋಯಿತು. ನಂತರ ಅವರು ಅಲ್ಲೇ ಬಿದ್ದಿದ್ದ ಆ ಬೊಂಬೆಯನ್ನು ನೋಡಿ ಏನಿದು ಎಂದು ನೋಡಿದರೆ ಅದೊಂದು ಬೊಂಬೆ. ಆದರೆ ಅವರಿಗೆ ಒಂದು ಸಂದೇಹ. ಹಳ್ಳಿಯ ಜನರು ಮೊದಲೇ ಸಂಪ್ರದಾಯಸ್ಥರು. ಆದುದರಿಂದ ಆ ಊರಿನ ಪೂಜಾರಿಯನ್ನು ಕರೆಸಿ ಏನಿದು ಎಂದು ಕೇಳಿದಾಗ ಆ ಬೊಂಬೆಯನ್ನು ನೋಡಿದ ಪೂಜಾರಿಗೆ ಒಂದು ಒಂದು ಕ್ಷಣ ಮಾತೇ ಬರದ ಹಾಗೆ ಆಯಿತು. ಏನಿದು ಎಂದು ಮತ್ತೊಮ್ಮೆ ಆ ತಾಯಿಯು ಕೇಳಿದರೆ ಇದು ಜೀವ ಇರುವ ಬೊಂಬೆ ಎಂದು ಹೇಳಿದರು. ಅದಕ್ಕವರು ಈ ಬೊಂಬೆಯಿಂದೇನಾದರೂ ನನ್ನ ಮಗ ಸತ್ತನೇ ಎಂದು ಅನುಮಾನ ಅನುಮಾನಿಸಿ ಅನುಮಾನ ಪಟ್ಟರು. ನಂತರ ಪೂಜಾರಿಯು ಆ ಬೊಂಬೆಯಲ್ಲಿದ್ದ ಆತ್ಮವನ್ನು ಯಾವ್ಯಾವುದೋ ಮಂತ್ರಗಳನ್ನು ಪಠಿಸುವ ಮೂಲಕ ಮಾತಾಡಿಸಲು ಪ್ರಯತ್ನಿಸಿದನು. ಅದು ಬೊಂಬೆಯಲ್ಲಿದ್ದ ಜೀವವು ಮಾತಾಡಲು ಆರಂಭಿಸಿತು. ಪೂಜಾರಿಯು ಯಾರು ನೀನು, ಇಲ್ಲಿ ಈ ಬೊಂಬೆಯೊಳಗೆ ಏಕಿರುವೆ ಎಂದು ಕೇಳಿದಾಗ ನಾನು ಈ ಊರಿನ ಒಬ್ಬ ಹುಡುಗ, ನನ್ನನ್ನು ಇವನ ಮಗ ಇವರ ಮಗ ಮತ್ತು ಇವನ ಇಬ್ಬರು ಸ್ನೇಹಿತರು ಸಾಯಿಸಿದರು. ಆದುದರಿಂದ ಇವರಿಬ್ಬರ ಮೇಲೆ ನಾನು ಈ ಮೂವರ ಮೇಲೆ ನಾನು ಸೇಡು ತೀರಿಸಿಕೊಳ್ಳಲು ಈ ರೀತಿ ಬೊಂಬೆಯ ಒಳಗೆ ಇರುವೆನು ಎಂದು ಹೇಳಿತು. ಏನಾಯಿತು ನಿನಗೆ ಇವರಿಂದ ಎಂದು ಪೂಜಾರಿಯು ಬೊಂಬೆಯಲ್ಲಿದ್ದ ಜೀವಕ್ಕೆ ಕೇಳಿದರು. ಅದಕ್ಕವನು ಅದಕ್ಕೆ ಆ ಬೊಂಬೆಯಲ್ಲಿದ್ದ ಜೀವವು ಕಥೆಯನ್ನು ಹೇಳಲು ಆರಂಭಿಸಿತು. ಈಗೊಂದು ದಿನ ನಾನು ಮತ್ತು ಇವ ಇವರ ಮಗಳಾದ ಸಂಜಳ ಸಂಜನಾಳು ಮಾತನಾಡುತ್ತಾ ಕುಳಿತಿದ್ದೆವು. ಅದನ್ನು ನೋಡಿದ ಅವಳ ಅಣ್ಣ ನಾದ ರಮೇಶನು ನನ್ನನ್ನು ಕರೆದು ಹೇಳಿದನು, ಇದು ಸರಿಯಿಲ್ಲ, ಮಾಡಬೇಡ ಇದನ್ನು ಎಂದು. ಆದರೆ ನಾನು ಅದನ್ನು ತಿರಸ್ಕರಿಸಿ ಅದರ ಬಗ್ಗೆ ತಲೆಯನ್ನು ಕೆಡಿಸಿಕೊಳ್ಳಲು ಹೋಗಲಿಲ್ಲ. ನಂತರ ನ್ಯಾಯ ಪಂಚಾಯಿತಿಯು ಕೂಡ ಹಾಗೆ ಆಯಿತು. ಹೀಗೆ ಇದ್ದಾಗ ಒಂದು ದಿನ ನಾನು ರಾತ್ರಿ ವೇಳೆಯಲ್ಲಿ ಬರುತ್ತಿದ್ದುದನ್ನು ಕಂಡ ಈ ಮೂವರು ನನ್ನನ್ನು ಸಾಯಿಸಿ ನೇಣು ಹಾಕಿದರು. ನಂತರ ನಾನು ನನ್ನನ್ನು ಕರೆದುಕೊಂಡು ಹೋಗಲು ಯಮನು ಬಂದನು. ಯಮನು ಬಂದು ಬಂದ ಬಂದು ನನ್ನನ್ನು ನೋಡಿ, ನಿನ್ನ ಆಯುಸ್ಸು ಇನ್ನೂ ಮುಗಿದಿಲ್ಲ, ನೀನು ಇಲ್ಲಿಯೇ ದೆವ್ವವಾಗಿ ಅಲಿ ಎಂದು ಹೇಳಿ ಹೊರಟು ಬಿಟ್ಟರು. ನಂತರ ನಾನು ನಾನು ಸ್ವಲ್ಪ ದಿನಗಳ ಕಾಲ ದೆವ್ವವಾಗಿ ಅಲೆದೆನು. ನನಗೆ ಒಂದು ದಿನ ನನಗೆ ಒಂದು ಒಂದು ದೆವ್ವವು ಸ್ನೇಹಿತನಾಯಿತು. ಅದು ನನಗೆ ದೆವ್ವದ ಸಾಮ್ರಾಜ್ಯದ ರಾಜನನ್ನು ತೋರಿಸಿತು. ಆ ರಾಜನ ಬಳಿ ನಾನು ನನಗೆ ಆದ ಅನ್ಯಾಯವನ್ನು ಹೇಳಿದೆ. ಆತನು ನನಗೆ ಒಂದು ಯೋಜನೆಯನ್ನು ಹಾಕಿಕೊಟ್ಟನು. ಅದೇನಪ್ಪ ಎಂದರೆ, ಆ ಬೊಂಬೆಯ ಒಳಗೆ ಹೋಗಿ ನೀನು ಆ ಮೂವರನ್ನು ಸಾಯಿಸಿಬಿಡು ಎಂಬ ಯೋಜನೆಯನ್ನು ಹಾಕಿಕೊಟ್ಟನು. ನಂತರ ಆ ಬೊಂಬೆಗೆ ಬಂದು ಸೇರಿದ ನಾನು ಮೊದಮೊದಲು ಸುಬ್ಬಣ್ಣನನ್ನು ಕೆರೆಯಲ್ಲಿ ಈಜು ಈಜಾಡುವ ಸಮಯದಲ್ಲಿ ಮುಳುಗಿಸಿ ಉಸಿರುಗಟ್ಟಿಸಿ ಸಾಯಿಸಿದನು. ಮತ್ತು ಅವನಿಗೆ ಹೇಳಿದನು, ನೀನು ಸಾಯುವ ಮುನ್ನವೇ ನನ್ನನ್ನು ನೋಡಿಕೋ, ನಾನ್ಯಾರು ಎಂದು ಎಂದು ಹೇಳಿ ಅವನ ಜೀವ ಹೋಗುವ ಮುನ್ನವೇ ನನ್ನ ರೂಪ ದರ್ಶನವನ್ನು ಅವನಿಗೆ ಮಾಡಿದೆನು. ಮಾಡಿದೆನು ಮತ್ತ ಮತ್ತೆ ಸ್ವಲ್ಪ ದಿನ ಕಳೆದ ನಂತರ ಬೈಕಲ್ಲಿ ಗಾಡಿಯಲ್ಲಿ ಬರುತ್ತಿದ್ದ ರಾಮಯ್ಯನನ್ನು ಬೊಂಬೆಯ ರೀತಿ ಹೋಗಿ ನಿಲ್ಲಿಸಲು ಹೇಳಿ ಅವನ ಗಾಡಿಯನ್ನು ನಾನು ಓಡಿಸುತ್ತೇನೆಂದು ತಿಳಿಸಿ ಅವನನ್ನು ಹಿಂದೆ ಕೂರಿಸಿ ನಾನೊಬ್ಬ ಮನುಷ್ಯನ ರೀತಿ.
ಅವನ ಬಳಿ ಹೋಗಿ ಅವನನ್ನು ಗಾಡಿಯಲ್ಲಿ ಹಿಂದೆ ಕೂರಿಸಿ ನಾನು ಓಡಿಸುತ್ತೇನೆಂದು ಹೇಳಿ ಅವನನ್ನು ಹಳ್ಳಕ್ಕೆ ಬೀಳಿಸಿ ನಾನೇ ಸಾಯಿಸಿದೆನು. ಅವನಿಗೂ ಕೂಡ ನನ್ನ ವಿಷಯವನ್ನು ತಿಳಿಸಿದೆ. ನಾನು ಸುರೇಶ, ನನ್ನನ್ನು ನೀವು ಸಾಯಿಸಿದ್ರಲ್ಲ, ಅದಕ್ಕೆ ನಾನು ನಿಮ್ಮ ಮೇಲೆ ಸೇಡು ತೀರಿಸಿಕೊಂಡೆ ಎಂದು ಅವನಿಗೂ ಕೂಡ ಹೇಳಿದೆ. ನಂತರ ರಮೇಶನನ್ನು ಊಟ ಮಾಡುವ ಸಂದರ್ಭದಲ್ಲಿ ಕೊನೆಯ ತುತ್ತು ನುಂಗಬೇಕೆಂದು ಕೈ ಇಟ್ಟ ಸಮಯಕ್ಕೆ ಸರಿಯಾಗಿ ಆತನ ಕತ್ತನ್ನು ಹಿಡಿದು ಆತನನ್ನು ಕೂಡ ನಾನು ಸಾಯಿಸಿಬಿಟ್ಟೆ. ಹೀಗೆ ನನ್ನ ಮತ್ತು ನನ್ನ ಪ್ರೀತಿಯಿಂದ ದೂರ ಮಾಡಿದ್ದರಿಂದ ನಾನು ಆ ಮೂವರನ್ನು ಸಾಯಿಸಿದೆ. ಇದರಲ್ಲಿ ನನ್ನದೇನು ತಪ್ಪಿದೆ ಹೇಳಿ ಸ್ವಾಮಿ ಎಂದು ಪೂಜಾರಿಯನ್ನು ಬೊಂಬೆಯಲ್ಲಿದ್ದ ಸುರೇಶನ ಜೀವವು ಕೇಳಿತು. ಅದಕ್ಕೆ ನಿನ್ನದು ತಪ್ಪಲ್ಲ, ಆದರೆ ಏನು ಮಾಡುವುದು, ನಮ್ಮ ಜನರು ಜಾತಿ ಭೇದ ಎಂದು ನಿನ್ನನ್ನು ಸಾಯಿಸಿದರು, ನೀನು ಅವರ ಮೇಲೆ ಸೇಡು ತೀರಿಸಿಕೊಂಡೆ ಎಂದು ಹೇಳಿ ಎಂದು ಹೇಳಿದನು. ನಂತರ ಅಲ್ಲೇ ಇದ್ದ ಒಂದು ಡಬ್ಬವನ್ನು ತೆಗೆದುಕೊಂಡು ಆ ಬೊಂಬೆಯಲ್ಲಿದ್ದ ಜೀವವನ್ನು ಏನೇನೋ ಮಂತ್ರಗಳ ಹೇಳುವ ಮೂಲಕ ಡಬ್ಬದೊಳಗೆ ಕೂರಿಸಿಕೊಂಡು ದಿಗ್ಬಂಧನ ಮಾಡಿ ಆ ಜೀವಕ್ಕೆ ಆ ಬೊಂಬೆಯನ್ನು ಸುಟ್ಟಿ ಸುಟ್ಟು ಹಾಕಿದನು. ನಂತರ ಆ ಮನೆಗೆ ಆ ಸುತ್ತಮುತ್ತ ದಿಗ್ಬಂಧನವನ್ನು ಮಾಡಿ ಪೂಜಾರಿಯು ಹೊರಟು ಹೋದನು ಹೋದನು.
ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಅಖಿಲ ಕರ್ನಾಟಕ ದೃಷ್ಟಿ ವಿಶ್ವಾಸಿ ವಿದ್ಯಾರ್ಥಿ ಪ್ರಜ್ಞಾ ವೇದಿಕೆ, ಕುವೆಂಪು ನಗರ, ಮೈಸೂರು. ರಿ. ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಹದಿನೆಂಟು ರಂದು ಉದ್ಘಾಟನೆಗೊಂಡ ಈ ವೇದಿಕೆಯು ದೃಷ್ಟಿ ವಿಶ್ವಾಸಿಗರ ವಿದ್ಯಾರ್ಥಿಗಳ ಹಿತಾಸಕ್ತಿಯನ್ನು ಕಾಯ್ದುಕೊಳ್ಳಲು ಹುಟ್ಟಿಕೊಂಡ ರಾಜ್ಯದ ಇತಿಹಾಸದಲ್ಲೇ ಮೊದಲ ವಿದ್ಯಾರ್ಥಿ ವೇದಿಕೆಯಾಗಿದೆ. ಈ ವೇದಿಕೆಯ ಧ್ಯೇಯ ಉದ್ದೇಶಗಳು ಈ ಕೆಳಕಂಡಂತಿವೆ. ಧ್ಯೇಯ ಉದ್ದೇಶಗಳು: ಒಂದು. ದೃಷ್ಟಿ ವಿಶ್ವಾಸಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಯತ್ನಿಸುವುದು. ಎರಡು. ದೃಷ್ಟಿ ವಿಶ್ವಾಸಿ ವಿದ್ಯಾರ್ಥಿಗಳಿಗೆ ಇರುವ ಅವಕಾಶ ಮತ್ತು ಸ್ಥಾನಮಾನಗಳಿಗೆ ಹೋರಾಡುವುದು. ಮೂರು. ದೃಷ್ಟಿ ವಿಶ್ವಾಸಿ ವಿದ್ಯಾರ್ಥಿಗಳ ಮೇಲೆ ತಾರತಮ್ಯ ಎಸಗುವ ವ್ಯಕ್ತಿ ಮತ್ತು ಸಂಸ್ಥೆಗಳ ವಿರುದ್ಧ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಲು ನೆರವಾಗುವುದು. ನಾಲ್ಕು. ದೃಷ್ಟಿ ವಿಶ್ವಾಸಿ ವಿದ್ಯಾರ್ಥಿಗಳಿಗೆ ಇರುವ ಅವಕಾಶ ಮತ್ತು ಸ್ಥಾನಮಾನ ಕುರಿತು ವ್ಯಕ್ತಿ ಮತ್ತು ಸಂಸ್ಥೆಗಳಿಗೆ ಅರಿವು ಮೂಡಿಸುವುದು. ಐದು. ದೃಷ್ಟಿ ವಿಶ್ವಾಸಿ ವಿದ್ಯಾರ್ಥಿಗಳಲ್ಲಿರುವ ಕೌಶಲ್ಯಗಳನ್ನು ಹೊರತರುವುದು, ಆ ಕೌಶಲ್ಯಗಳಿಗೆ ಶ್ರಮಿಸುವುದು ಹಾಗೂ ಪ್ರೋತ್ಸಾಹಿಸುವುದು. ಆರು. ದೃಷ್ಟಿ ವಿಶ್ವಾಸಿಗರ ಕುರಿತು ಸಾಮಾಜಿಕ ಹಿತದೃಷ್ಟಿಯಿಂದ ಸಾಮಾಜಿಕ ಅರಿವಿನ ಕಾರ್ಯಕ್ರಮಗಳನ್ನು ಹಾಗೂ ಜಾಥಾಗಳನ್ನು ನಡೆಸುವುದು. ಈ ವೇದಿಕೆಯನ್ನು ರಾಜ್ಯದಾದ್ಯಂತ ವಿಸ್ತರಿಸಲು ಒಂದು ಮುಖ್ಯ ಶಾಖೆ ಹಾಗೂ ಹತ್ತು ಉಪ ಶಾಖೆಗಳನ್ನಾಗಿ ವಿಂಗಡಿಸಲು ವೇದಿಕೆಯು ಅಭಿಪ್ರಾಯಪಟ್ಟಿರುತ್ತದೆ. ಹಾಗೂ ಆ ಉಪ ಶಾಖೆಗಳಿಗೆ ಸಂಯೋಜಕರನ್ನು ನೇಮಿಸಲು ವೇದಿಕೆಯು ಇಚ್ಛಿಸಿದೆ. ಆಸಕ್ತರು ಉಪ ಶಾಖೆಗೆ ಸಂಯೋಜಕರಾಗಲು ಇಷ್ಟಪಡುವ ವಿದ್ಯಾರ್ಥಿಗಳು ತಮ್ಮ ಹೆಸರು ಮತ್ತು ವಿವರಗಳನ್ನು ವೇದಿಕೆಗೆ ತಿಳಿಸತಕ್ಕದ್ದು ಹಾಗೂ ವೇದಿಕೆ ಮೆಂಬರ್ಶಿಪ್ ಆಗುವುದು ಕಡ್ಡಾಯವಾಗಿರುತ್ತದೆ.
ಮುಖ್ಯ ಶಾಖೆ ಒಂದು, ಮೈಸೂರು, ಉಪಶಾಖೆ ಒಂದು, ಚಾಮರಾಜನಗರ, ಮಂಡ್ಯ, ಹಾಸನ, ಉಪಶಾಖೆ ಎರಡು, ಬೆಂಗಳೂರು ನಗರ, ರಾಮನಗರ, ಉಪಶಾಖೆ ಮೂರು, ಬೆಂಗಳೂರು ಗ್ರಾಮೀಣ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಉಪಶಾಖೆ ನಾಲ್ಕು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಉಪಶಾಖೆ ಐದು, ಶಿವಮೊಗ್ಗ, ಚಿಕ್ಕಮಗಳೂರು, ಉಪಶಾಖೆ ಆರು, ದಕ್ಷಿಣ ಕನ್ನಡ, ಉಡುಪಿ, ಕೊಡಗು, ಉಪಶಾಖೆ ಏಳು, ಧಾರವಾಡ, ಉತ್ತರ ಕನ್ನಡ ಮೂರು, ಗದಗ, ಉಪಶಾಖೆ ಎಂಟು, ಬಳ್ಳಾರಿ, ರಾಯಚೂರು, ಕೊಪ್ಪಳ, ಉಪಶಾಖೆ ಒಂಬತ್ತು, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಉಪಶಾಖೆ ಹತ್ತು, ಕಲಬುರ್ಗಿ, ಯಾದಗಿರಿ, ಬೀದರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಲತಾ ಎಚ್ ಎನ್ ಎಂಟು ಒಂಬತ್ತು ಐದು ಒಂದು ಒಂಬತ್ತು ಎಂಟು ನಾಲ್ಕು ಎಂಟು ಐದು ಎಂಟು, ದಿವಾಕರ್ ಬಿ ಆರ್ ಒಂಬತ್ತು ಒಂಬತ್ತು ಒಂದು ಆರು ಆರು ಮೂರು ಆರು ಐದು ಐದು ಎರಡು. ಸೂಚನೆ: ಹತ್ತನೇ ತರಗತಿ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮಾತ್ರ. ಧನ್ಯವಾದಗಳು. ಧನ್ಯವಾದಗಳು.